ಶ್ರೀ ಗುರುಭ್ಯೋ ನಮಃ. ಪಂಚಾನನ ತನುದ್ಭೂತಾನಾಂ ಪಂಚಾಕ್ಷರ ಮನೋಪಮ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯಂ ಜಗದ್ಗುರು. ಪ್ರಪ್ರಥಮದಲ್ಲಿ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ರುದ್ರಮುನಿ ಶಿವಾಚಾರ್ಯರ ಶ್ರೀಪಾದಂಗಳಿಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಕಡಕೋಳದ ಕಡೆ ಬಾಗಿಲೆನಿಸಿಕೊಂಡಿರ್ತಕ್ಕಂಥ, ಬೇಡಿದವರಿಗೆ ಬೇಡಿದ ವರಗಳನ್ನು ಕೊಟ್ಟು ಕಾಮಧೇನು ಕಲ್ಪವೃಕ್ಷನಾಗಿರ್ತಕ್ಕಂಥ ಕಡಕೋಳದ ಮಹಾಮಠದ ಒಡೆಯರಾಗಿರ್ತಕ್ಕಂಥ ಯಾವ ಕಡಕೋಳ ಮಡಿವಾಳೇಶ್ವರರ ದಿವ್ಯ ಪಾದಕ್ಕೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಡೆದಾಡುವ ದೇವರು, ಈ ಎಲ್ಲ ಕಾರ್ಯಕ್ಕೂ ಕಾರಣೀಭೂತರಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರ ಶ್ರೀಪಾದಂಗಳಿಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಿಮ್ಮೆಲ್ಲರಿಗೂ ಇಲ್ಲಿಯ ಪರ್ಯಂತರವಾಗಿ ಸುಶ್ರಾವ್ಯವಾಗಿ ಹಿತೋಪದೇಶವನ್ನು ನೀಡಿರ್ತಕ್ಕಂಥ ಅತನೂರಿನ ಪರಮ ಪೂಜ್ಯರ ಶ್ರೀಪಾದಕ್ಕೂ ವಂದಿಸುತ್ತಾ, ಪ್ರವಚನ ರೂಪದಲ್ಲಿ ನಿಮ್ಮೆಲ್ಲರಿಗೂ ಜ್ಞಾನದ ಸುಧೆಯನ್ನು ಉಣಿಸಲು ಬಂದಿರತಕ್ಕಂಥ ನಮ್ಮ ಶಾಸ್ತ್ರೀಜಿಯವರೇ, ನಾಬಲ ತಾಬಲ ಅಂತಕ್ಕಂಥ ತಬಲವನ್ನು ಬಡಿತಕ್ಕಂಥ ಮಹಂತೇಶ್ ಹುಲ್ಲೂರವರೇ, ಮತ್ತು ನಿಮ್ಮೆಲ್ಲರ ಚಿತ್ರಣವನ್ನು ಟಿವಿ ಮುಖಾಂತರ, ಮೊಬೈಲ್ ಮುಖಾಂತರ ಚಿತ್ರಗಳನ್ನು ಬಿಡ್ತಕ್ಕಂಥ ಕಲಾವಿದರೇ, ಅನೇಕ ಗ್ರಾಮಗಳಿಂದ ಬಂದಿರತಕ್ಕಂಥ ಸಮಸ್ತ ಸದ್ಭಕ್ತರೇ, ಕೋರ್ವಾರದಿಂದ ಬಂದಾರ, ಮದ್ರಿಕೆಯಿಂದ ಬಂದಾರ, ಇನ್ನೂ ಅನೇಕ ಗ್ರಾಮಗಳಿಂದ ಬಂದಾರ, ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಅನಂತು ಇಲ್ಲೇ ಬರಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಆ ಒಂದು ಲವ್ ಚಮಕ ಹೆಂಗಿರ್ತದಲ್ಲ, ಕಬ್ಬಿಣ ಇಟ್ಟು ಕೂಡಲೇ ಅದು ಹೆಂಗೆ ಹಿಡ್ಕೊಂತದಲ್ಲ, ಹಂಗೆ ಹಿಡ್ಕೊಳೋ ಶಕ್ತಿ ಎದ್ರಾಗೈತಪ್ಪ ಅಂತಂದ್ರ ಆ ಮಹಂತ ಮಡಿವಾಳೇಶ್ವರನ ದಿವ್ಯ ಶಕ್ತಿ ಒಳಗದ, ದಿವ್ಯ ಶಕ್ತಿ ಒಳಗದ. ನಾ ಖರೆ ಇಲ್ಲಿ ಬರಬಾರ್ದಂತ ಬಹಳ ವಿಚಾರ ಮಾಡಿದ್ದೀವಿ. ನಾವೇನು ಮಾಡಿದ್ವಿ ಅಂದ್ರೆ, ನಮ್ಮ ಮಠದಾಗ ಒಂದು ಮುದುಕಿ ಅದ, ಬಸಮ್ಮಾಯಿ ಅಂತೇಳಿ. ಆಕೆಗೆ ಒಂದು ರೇಷ್ಮೆ ಸೀರೆ ಉಟ್ಕೊಂಡು ಸಾಯ್ಬೇಕಂತ ಅಪೇಕ್ಷೆ ಆಗ್ಯದ. ಅದಕ್ಕೆ ನಾವೇನು ಮಾಡೇವಿ, ಸಿಂಧಿಗೆ ಹೋದ್ವಿ. ಸಿಂಧಿಗೆ ಹೋಗಿ ಗೌಡ್ತಿ ನಾವು ಅಲ್ಲಿ ಗೌಡ್ರ ಮನ್ಯಾಗ ಪ್ರಸಾದ ಮಾಡಿದ್ವಿ. ಸೀದಾ ಹೋಗೋಣ ನಡೀರಿ ಅಂದ್ವಿ. ನಮ್ಮ ಡ್ರೈವರ್ ಹೇಳಿದ್ವಿ, ಏ ಹೋಗಲ್ಲ ಮತ್ತೆ ನಾ ಕಡ್ಕೊಳ್ ಪ್ರವಚನ ಕೇಳೇ ಹೋಗವ, ಎಟ್ಟತ್ತಿದ್ರು ಹೋಗಂಗಿಲ್ಲ ಅಂದ. ಏ ನೀವು ಹೋಗ್ಬೇಕಂದ್ರೆ ನಾವು ಬರ್ತೀವಿ ಅಂದ್ವಿ. ನಾವು ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಬಿಸಿಲಾಗ ಅಲ್ಲೊಂದಿಬ್ಬರು ಅಡ್ಡ ಹಾದಿಗೆ ನಿಂತರು. ಯಾಕಡೆ ನಾವು ಆ ರೋಡ್ ಹೋಗೋರು, ಗುಲ್ಬರ್ಗ ರೋಡ್ ಹೋಗೋರು. ಯಾಕ್ರೋ ತಮ್ಮ ಅಂದೆ. ಯಾಕೆ ನಿನಗೆ ಗುರ್ತಿಲ್ಲ ಅನ್ನೋ ಮಗನ ಅಂದ್ರು ಅವರು. ಏನೋ ನನಗೆ ಗುರ್ತಿಲ್ಲ ಅಂದೆ. ಮತ್ತು ಮಡಿವಾಳಪ್ಪನ ಮಠದ ಇವತ್ತು ಕಾರ್ಯಕ್ರಮ ಉದ್ಘಾಟನೆ ಐತೆ, ಗುರ್ತೈತಿಲ್ಲ ನಿನಗಂತ. ನಾನು ಗುರ್ತಿಲ್ಲ ಅಂದೆ. ಗುರ್ತಿಲ್ಲ, ಬಿಡ್ಡರಿ ಏಟ್ ಅಂದ್ಯಾರ. ಬಿಡ್ಲರಿ ಏಟ್ ಅಂದ ಕೂಡಲೇ ನಾ ಗಾಬರಿಸಿದೆ. ಇದೇನು ಬಂತಪ್ಪ ಅಂದೆ. ಆ ಮೋಟು ಕೇಳಿದೆ, ಈ ಕಡೆ ತಿರುವಪ್ಪ, ಈ ಕಡೆ ಬರ್ತಾನೆ. ಆ ರೋಡ್ ನೋಡಿದ್ರೆ ಆ ರೋಡ್ ಹೆಂಗಾಗ್ಯದಪ್ಪ ಅಂದ್ರೆ, ಈ ಕಡೆ ಯಾರು MLA ಅದಾರ ಅವ್ರ ಫೋಟೋರು ಕೊಡ್ರಿ, ಒಂದು ಇದ್ರಾಗ ಹಚ್ಚು ನಮ್ಮ ಮಠದಾಗ. ಏನು ಸರ್ಕಾರ, ಹುಚ್ಚು ಸರ್ಕಾರ, ಸುಡಗಾಡ ಸರ್ಕಾರ. ಏನು ಒಂದು ರೋಡ್ ಸುದ್ದ ಐತೋ, ಒಂದು ಸಾಲಿ ಸುದ್ದದಾವೋ, ಇನ್ನೊಂದು ಐತೋ, ಮುಗದೊಂದು ಐತೋ. ನಿಮ್ಮ ಊರಿಗೆ ಬರ್ಬೇಕಾದ್ರೆ 3 ತಾಸು ಆಯ್ತು. 3 ತಾಸು ಆಯ್ತು. ಇಲ್ಲಿ ಬಂದ್ವಿ, 7, 7:30 ಆಯ್ತು. ಅಲ್ಲಿ ಒಂದಿಬ್ರು ಗಂಟೆ ಬಿದ್ದರು ನಮಗೆ ಮಂಗ್ಯಾನ ಮಕ್ಕಳು. ಏ ತಮ್ಮ, ಇವು ರೋಡ್ ಎಲ್ಲಿ ಹೋಗ್ತಾವ ಅಂತ ಹೇಳಿದೆ. ಇದು ಹೋಗತ್ ಹೋಗ್ರಿ ಅಂದ್ರೆ ಮಕ್ಕಳು. ನಾನು ಭಾಳ ದಿವಸದ ಕಟ್ತಿ ಅಪ್ಪಗಳು ಸವಾಸ ಸ್ವಲ್ಪ ಕಮ್ಮಿ ಆಗ್ಯದ, ಹಿಂಗಾಗಿ ಈ ಕಡೆ ರೋಡ್ ತೆಪ್ಪ್ಯಾವ ನಮ್ಗೆ. ತೆಪ್ಪಿದ್ದಕ್ಕೆ ಏನಾಗ್ಯದ ಅಂದ್ರೆ, ಇದು ಹೋಗತ್ ಹೋಗ್ರಿ ಅಂದ್ರು, ಆ ಗೊರಗುಂಡಿಗೆ ರೋಡ್ ಹಚ್ಚಿದ್ರು. ಇದು ಹೋಗತ್ ಹೋಗ್ರಿ ಅಂದ್ರು. ನಮ್ಗೇನು ಗೊತ್ತು, ಈ ಕಡೆ ಬಂದಿಲ್ಲ ಬಿಟ್ಟಿಲ್ಲ, ಜಾಲಿ ಬರ್ದವ, ಜಾಲಿಯಾಗ ಯಾಕಡೆ ಹೋಗತ್ ಹೋಗಿ ಸುಮ್ಮನೆ ಹೊಡ್ರಿ ಅಂತೀನಿ. ಹೊಡ್ರಿ ಅಂದೆ. ನಮ್ಮ ಹೆಂಗೆ ಹೇಳ್ದ, ಚಲೋ ನೋಡ್ರಿ ಎಲ್ಲಿ ಹೋಗತ್ತೆ ಅಂದ. ಸುಮ್ಮನೆ ಹೊಡ್ರಿಲೇ, ಎಲ್ಲ ಯಾಕೆ ಹೋಗೋದಂದ. ಮಹಾರಾಣಿ ಕೆನಾಲ್ ಅದ, ಅಲ್ಲಿ ಹೋಗೋತನ ಒಂದು ಎರಡು ನಿಂತಿದ್ದು. ಏನು ಬ್ರಹ್ಮ ರಾಕ್ಷಸ ಅಂಥ ಟೈಮ್ದಾಗ 7:30 8 ಆಗ್ಯದ. ನಿಮ್ಮನ್ನು ಬಿಡಂಗಿಲ್ಲ ಅಂದು. ಎಷ್ಟು ಮಂದಿ ಇದ್ರಿ ಅಂದ್ರು. ನಾವು ಮೂರ ಮಂದಿ ಇದೀವಪ್ಪ, ಜಾಸ್ತಿ ಇಲ್ಲ, ಮೂರ ಮಂದಿ ಇದೀವಿ ಅಂದ್ವಿ. ನೀವು ಯಾರು ನುಂಗಾಗಿದ್ರೆ ನುಂಗ್ಬೇಕಂತ ಇಚ್ಛೆ ಆಯ್ತಂದ್ರ ಕಡ್ಕೊಳಕ್ ನಡ್ರಿ. ಯಾರು ಪುರಾಣಕ್ಕೆ ಬಂದಿರ್ತಾರ ಅವ್ರನ್ನ ಬಿಡ್ರಿ, ಯಾರು ಪುರಾಣಕ್ಕೆ ಬಂದಿಲ್ಲ ಅವ್ರು ನೀವು ದಿನ ಒಬ್ಬೊಬ್ರು ನುಂಗ್ರಿ, ನಾವು ಬೇಡ ಅನ್ನಂಗಿಲ್ಲ ಅಂದ್ವಿ. ಅವ್ರಂತಾರ, ಇಲ್ಲ ನೀವೇ ಸಿಕ್ಕಿರಿಲ್ಲೇ, ನಿಮ್ಮನ್ನ ನುಂಗ್ತೀವಿ ಅಂದ್ರು. ಅದಕ್ಕೆ ಮನುಷ್ಯನಿಗೆ ಜ್ಞಾನದ ಉದಯ ಎಲ್ಲಿವರೆಗೆ ಆಗಂಗಿಲ್ಲಲ್ಲ, ಅಲ್ಲಿ ತನಕ ಮನುಷ್ಯರಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅನೇಕ ಪ್ರಪಂಚದೊಳಗ ಸಾಕಷ್ಟು ಕಷ್ಟ ಕಾರ್ಪಣ್ಯಗಳು ಬಂದೇ ಬರ್ತಾವ ನೋಡ್ರಿ. ಮನುಷ್ಯನಿಗೆ ಏನಾಗ್ಬಿಟ್ಟದಪ್ಪ ಅಂದ್ರ, ಎದ್ದ ಕೂಡ್ಲೆ ಗುಟ್ಕ, ಮಧ್ಯಾಹ್ನದಾಗ ಜಟಕ, ಸಂಜೆ ಬಂದ ಗೊಟಕ. ಈ ರೀತಿಯಾಗಿ ನಡೆದಿರ್ತಕ್ಕಂಥ ಈ ಸಮಾಜದೊಳಗ ಮನುಷ್ಯ ಏನಾಗಬೇಕಾಗಂದ್ರ, ಇಂಥ ಮಹಾತ್ಮರ ಹಿತನುಡಿಗಳನ್ನ ನಾವು ಕಲಿತು ಆ ಹಿತನುಡಿಗಳನ್ನ ನಾವು ಮನುಷ್ಯಗೆ ಅಳವಡಿಸಿಕೊಂಡಿವಪ್ಪ ಅಂತಂದ್ರ ಅದು ನಮಗ ಆರೋಗ್ಯಕ್ಕೂ ಹಿತ ಆಗ್ತಕ್ಕಂಥದ್ದಾಗ್ಯದ, ನಮ್ಮ ಮನುಷ್ಯನ ಜೀವನಕ್ಕೆ ಒಂದು ಮಾರ್ಗದರ್ಶನ ಆಗ್ತಕ್ಕಂಥದ್ದಾಗ್ಯದ. ಆ ದಿಶೆಯೊಳಗ ನಾವು ಜೀವನದೊಳಗ ಎಲ್ಲವನ್ನೂ ತೊರೆದು ನಾವು ಹೆಂಗಾಗಬೇಕು ಅಂದ್ರೆ, ನಿನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಕೆ ಇಲ್ಲ, ಹೊನ್ನು ಬಿಟ್ಟು ಒಡವೆಗಳಿಲ್ಲ ಅನ್ನೋ ಹಾಗೆ ನಾವೆಲ್ಲ ಬದುಕಿನೊಳಗ ಅಳವಡಿಸಿಕೊಂಡು ನಮ್ಮ ಜೀವನವನ್ನು ಸಾರ್ಥಕವಾಗಿ ಮಾಡಿಕೊಳ್ಳಬೇಕಾಗಿತ್ತಪ್ಪ ಅಂತಂದ್ರೆ ಇಂಥ ಅಮೋಘವಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ನಾವು ಬರಬೇಕು.
ಬರ್ಲಿಲ್ಲಪ್ಪ ಅಂತಂದ್ರೆ ಏನಾಗ್ತದಪ್ಪ ಅಂದ್ರೆ ನಾವೇನು ಬಂದದ್ದು ಕೂಡ ಸ್ವಾರ್ಥಕ ಆಗಂಗಿಲ್ಲ. ಅದಕ್ಕೆ ನಾವು ಕೂಡ ಈ ಒಂದು ಕ್ಷೇತ್ರದೊಳಗೆ ಬಹಳಷ್ಟು ಇವತ್ತಲ್ಲ, ಸುಮಾರು 28 ವರ್ಷಗಳ ಕಾಲ ಈ ಮಠದೊಳಗೆ ನಾವು ಕಾಯಂ ಬಂದು ಸೇವೆಯನ್ನು ಮಾಡ್ತಕ್ಕಂಥವರಾಗಿದ್ದೇವೆ. ಅವರು ನಾವು ಕೂಡ ಬಹಳ ಒಡನಾಟಿಗಳು, ಬಹಳಷ್ಟು ಯಾತ್ರಾ ತೀರ್ಥಗಳನ್ನು ಮಾಡಿರ್ತಕ್ಕಂಥವರಾಗಿದ್ದೇವೆ. ನಿಮ್ಮೆಲ್ಲರನ್ನೂ ಕೂಡ ಕರ್ಕೊಂಡು ಕಾಶಿ ಅನೇಕ ಕ್ಷೇತ್ರಗಳನ್ನು ಸಂಚಾರ ಮಾಡಿ ತೋರಿಸ್ತಕ್ಕಂಥ ಮಹಾತ್ಮರಾಗಿದ್ದಾರೆ. ಅಂಥ ಯಾವ ಪರಮ ಪೂಜ್ಯರು ಬಹಳಷ್ಟು ಸರಳ ಹೃದಯ ಸಂಪನ್ನರಾಗಿರ್ತಕ್ಕಂಥ ಪರಮ ಪೂಜ್ಯರ ದಿವ್ಯ ಪಾದಕ್ಕೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ ಎರಡು ಅಗರೂಪ ಸೇವೆಯನ್ನು ಮಹಂತ ಮಡಿವಾಳೇಶ್ವರನ ಪಾದಕ್ಕೆ ಅರ್ಪಿಸಿ ಓಂ ಶಾಂತಿ ಶಾಂತಿ ಶಾಂತಿ.
ಜೀವನ ಸಾರ್ಥಕ ಆಗ್ಬೇಕಾದ್ರೆ ಕಡ್ಕೊಂಡು ಬರ್ಬೇಕಂತ ಹೇಳ ಪೂಜ್ಯರಿಗೆ ಧನ್ಯವಾದಗಳು. ಈಗ ಪ್ರತಿನಿತ್ಯ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ವಹಿಸಿದ.